ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂಥ ನಾನು ನಿಮ್ಮ kannada kuvara ಬಂದಿನ ಒಂದು ಹೊಸ ವಿಡಿಯೋ ಜೊತೆ, ಒಂದು ಹೊಸ construction ಇನ್ಫಾರ್ಮೇಷನ್ ಜೊತೆ. ಹೌದು ವೀಕ್ಷಕರೇ, ರೆಗ್ಯುಲರ್ ಆಗಿ ಕನ್ಸ್ಟ್ರಕ್ಷನಲ್ಲಿ ಮಾಡಬಹುದಂತ ಒಳ್ಳೊಳ್ಳೆ ಐಡಿಯಾಗಳನ್ನು ತೊಗೊಂಬರ್ತಾ ಇದ್ದೀನಿ. ಆ್ಯಂಡ್ ಮೇನಾಗಿ ನಾನೇನು ಮಾಡ್ತೀನಿ ಅಂದರೆ ಇಂಟೀರಿಯರಲ್ಲಿ ಮಾಡ್ಬೋದಾದಂಥ, ಇಂಟೀರಿಯರ್ ಅಂತಂದರೆ ಒಳಗಡೆ ಮಾಡ್ಬೋದಂಥ, ಕನ್ಸ್ಟ್ರಕ್ಷನಲ್ಲಿ ಆಲ್ಮೋಸ್ಟ್ ಎಂಡಿಂಗ್ ಫಿನಿಶಿಂಗ್ ಲೆವೆಲಲ್ಲಿ ಮಾಡ್ಬೋದಂಥ ಐಡಿಯಾಗಳನ್ನು ತುಂಬ ಕೊಡ್ತಾ ಇದ್ದೀನಿ. ಆ್ಯಂಡ್ ತುಂಬ ಜನರಿಗೆ ಕ ಬಿಫೋರ್ construction ಅಂದರೆ ನಡೀತಾ ಇರಬೇಕಾದ್ರೇ ಮಾಡುವಂಥ ಕೆಲವೊಂದು ಐಡಿಯಾಗಳು ಬೇಕಾದರೆ ಡೆಫಿನೆಟ್ಲಿ ಕಮೆಂಟ್ ಸೆಕ್ಷನಲ್ಲಿ ಹೇಳಿ, ಅದನ್ನು ಕೂಡ ಮಾಡ್ತೀನಿ. ಮೇನಾಗಿ ವಿಡಿಯೋನ ನಾಲ್ಕಾರು ಜನದ ಜೊತೆ ಶೇರ್ ಮಾಡಿ. ಯಾವಾಗ ನಾಲ್ಕಾರು ಜನದ ಜೊತೆ ಶೇರ್ ಮಾಡ್ತೀರಾ, ಯಾವಾಗ ಒಳ್ಳೆ ರೆಸ್ಪಾನ್ಸ್ ಬರುತ್ತೆ, ಆವಾಗ ನನಗೂ ಖುಷಿ ಆಗುತ್ತೆ, ಎಸ್ ಮಾಡೋಣ ಗುರು ಅಂತ ಐಡಿಯಾ ಬರುತ್ತೆ. ಸೊ ಎರಡು ಪಾರ್ಟ್ಗಳಂತಂದಿದ್ದೀನಿ, ಒಂದ್ಸತಿ ಹತ್ತು ಟಿಪ್ಸ್ ಕೊಟ್ಟಿದ್ದೆ, ಒಂದ್ಸತಿ ಹನ್ನೆರಡು ಟಿಪ್ಸ್ ಕೊಟ್ಟಿದ್ದೆ. ಸೊ ಇಂದಿನ ವಿಡಿಯೋದಲ್ಲಿ ಹನ್ನೊಂದು ಟಿಪ್ಸ್ಗಳಿದೆ, ತುಂಬ ಚೆನ್ನಾಗಿದೆ ಟಿಪ್ಸ್ಗಳು. ದಯವಿಟ್ಟು ಶೇರ್ ಮಾಡೋದನ್ನು ಮರಿಬೇಡಿ ಆ್ಯಂಡ್ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಇಲ್ಲಿ ಮರಿಬೇಡಿ. ಸೊ ಮೊದಲೇದಾಗಿ ಬರುವಂಥದ್ದು ಲಾಕ್. ನಿಮ್ಮ ಮನೆಗೆ ಡೋರ್ಗೆ ಲಾಕ್ಸನ್ನು ಹಾಕ್ತಾ ಇದ್ದೀರಾ, ಯಾರ್ದೋ ನೆಂಟರ ಮನೇಲಿ ನೋಡಿದ್ದೀರಾ, ten lever, twelve lever, eight lever, fifteen ಲಿವರ್ನ ಲಾಕ್ಗಳಿದೆ. ಏ ನಮ್ಮನೇನು ಅದನ್ನೇ ಹಾಕೋಣ ಅಂತ ನೀವು ಯೋಚನೆ ಮಾಡ್ತಿದ್ದೆ. ದಯವಿಟ್ಟು ಹೋಲ್ಡ್ ಆನ್ ಹೋಲ್ಡ್ ಆನ್, ಅಷ್ಟೆಲ್ಲ ಬೇಕಾಗಿಲ್ಲ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಅಷ್ಟೊಂದಕ್ಕೆ ಎಷ್ಟು ಕಾಸ್ಟ್ ಆಗುತ್ತೆ ಗೊತ್ತಾ ನಿಮಗೆ? ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಆಗುತ್ತೆ. ಆ್ಯಂಡ್ ಅನ್ನೆಸೆಸರಿ ಖರ್ಚು ಮಾಡ್ತಾ ಇದ್ದೀರಾ ನೀವು. ಹೌದು, ಬೇಕಾಗಿಲ್ಲ. Go for three lever. ಹೌದು ವೀಕ್ಷಕರೇ, ತ್ರೀ ಲಿವರ್ is enough. ಮೂರು ಲಿವರಿನ ಎರಡು ಲಾಕ್ಗಳನ್ನು ಟಾಪ್ ಬಾಟಮ್ ಹಾಕಿ ಸಾಕು. ಓಕೆ, ಆ್ಯಂಡ್ <coughs> ಟವರ್ ಬೋಲ್ಟ್ಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿ. ಟವರ್ ಬೋಲ್ಟ್ ಎಲ್ಲ ತುಂಬ ಕಮ್ಮಿ ಇರುತ್ತೆ, ಒಂದೆರಡು ಟವರ್ ಬೋಲ್ಟನ್ನು ಹಾಕಿ, that's enough ಅಂತ ಹೇಳ್ತೀನಿ. ಓಕೆ, ಹೊರಗಡೆಯಿಂದ ಇದು ಏನಂತಾರೆ ಚಿಲ್ಕ ಅಂತ ಹೇಳ್ತೀರಾ, ಆಲ್ಡ್ರಾಪ್ ಅಂತ ಹೇಳ್ತೀರಾ, ಅದನ್ನು ಕೂಡ ಹಾಕೋಗತ್ತೆ ಈ ಕಾಲದಲ್ಲಿ ಇಲ್ಲ. ನೀವು ಇದನ್ನು ಬೇಕಾದರೆ ಎರಡು ತ್ರೀ ಲಿವರ್ನ ಎರಡು ಲಾಕ್ಗಳನ್ನು ಯೂಸ್ ಮಾಡಿ, ಬೆಸ್ಟ್ ಅಂತ ಹೇಳ್ತೀನಿ. ಯಾವ ರೇಟು ಓಕೆ ಗುರು ಅಂತ ಹೇಳ್ತಿದ್ದೀರಾ, ಎರಡು ಸಾವಿರ ರೂಪಾಯಿ ತೊಗೊಂಬನ್ನಿ ಸಾಕು. ಎರಡು ಸಾವಿರದಿಂದ ಎರಡೂವರೆ ಒಳಗಡೆನೆ ಎರಡು ಸಾವಿರದ ತ್ರೀ ಲಿವರ್ ಲಾಕ್ ಯಾವುದೇ ಕಂಪ್ನಿದು ಬರ್ತಾ ಇಲ್ಲಿ, ಗೋದ್ರೇಜ್ ಬೆಟರ್ ಅನ್ಕೊತೀನಿ, ಅದನ್ನು ನೀವಿಲ್ಲಿ ತೊಗೊಂಡು ಬರ್ಬೋದು. ಆ್ಯಂಡ್ ಮೇನಾಗಿ ಬಾತ್ರೂಮಲ್ಲಿ ಬಾತ್ರೂಮಲ್ಲಿ ನಾನು ನಿಮ್ಗೊಂದು ತೋರಿಸ್ತಾ ಇದ್ದೀನಿ ನೋಡಿ, ಯುರೋಪದ್ದು ಈ ರೀತಿ ಏನು ಲಾಕನ್ನು ಯೂಸ್ ಮಾಡ್ತಾ ಇದ್ದಾರೆ, ನಾನು ಇದನ್ನು ರೆಕಮೆಂಡ್ ಮಾಡಲ್ಲ. ಆಲ್ಮೋಸ್ಟ್ ಎಲ್ಲರೂ ಇವಾಗ ಅದನ್ನು ಯೂಸ್ ಮಾಡ್ತಾ ಇದ್ದಾರೆ. Not recommended, not recommend, completely not recommend, unnecessary ಅಂತ ಹೇಳ್ಬೋದು, ಯೂಸ್ಲೆಸ್ ಅಂತಲೂ ಕೂಡ ಹೇಳ್ಬೋದು. ಅಂತಂದರೆ ಇದರಲ್ಲಿ ನಿಮಗೆ ಡಬಲ್ ಮೆಕ್ಯಾನಿಸಮ್ ಮಾಡಬೇಕಾಗತ್ತೆ. You have ನೀವು ಅದನ್ನು ಲಾಕನ್ನು ಟ್ವಿಸ್ಟ್ ಮಾಡಿ, ಹ್ಯಾಂಡಲನ್ನು ಟ್ವಿಸ್ಟ್ ಮಾಡಿ, ಡಬಲ್ ಕೆಲಸ. ಓಕೆ, ನಾಳೆ ದಿನ ನಿಮಗೆ ಬೇಜಾರಾಗ್ಬಿಡುತ್ತೆ, ನೀವು ಅದನ್ನು ಯೂಸ್ ಮಾಡೋದಿಲ್ಲ. ಸೊ ಅದಕ್ಕೆ ನಾನು ನಿಮಗೆ ಹೇಳುವಂಥದ್ದು ಕಾಮನ್ ಏನಂತಾರೆ ಆಲ್ಡ್ರಪ್ಪನ್ನು ಹಾಕಿ, ಚಿಲ್ಕ ಹಾಕಿ, ಅದು ಸಾಕು. ಇಲ್ಲ ಅಂತಂತಂದರೆ ಕಾಮನ್ ಲಾಕ್ಸ್ ಬರುತ್ತೆ, ಸಿಂಗಲ್ ಲಿವರ್ದು ಕಾಮನ್ ಲಾಕ್ಸ್ಗಳು ಬರುತ್ತೆ, ಅದನ್ನು ಯೂಸ್ ಮಾಡಿ, that's enough. Handle ಬರುತ್ತೆ, ಸಿಂಗಲ್ ಲಿವರ್ ಹ್ಯಾಂಡಲ್ಸ್ ಬರುತ್ತಲ್ವ, ಹ್ಯಾಂಡಲನ್ನೇ ನೀವು ತಿರ್ಸುವಂಥದ್ದು ಸಾಕು ಇವರ ವೀಕ್ಷಕರೇ, ಅದನ್ನು ಯೂಸ್ ಮಾಡಿ. ದಯವಿಟ್ಟು ನಾನು ಏನು ತೋರಿಸ್ತಾ ಇದ್ದೀನಿ ಹೋಗಬೇಡಿ, ಕಾಸ್ಟ್ಲಿನೂ ಆಗುತ್ತೆ ಆ್ಯಂಡ್ ಇದು ಅನ್ನೆಸೆಸರಿ ಅಂತ ನಾನಿಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಲಾಕ್ನ ವಿಚಾರ ವಿಚಾರ. ಸೊ ನೆಕ್ಸ್ಟ್ ಬರುವಂಥದ್ದು, ನಿಮ್ಮ ಮನೇಲಿ ಕಿಚನ್ ಕೌಂಟರ್ ಮಾಡ್ತಾ ಇದ್ದೀರಾ, ಏನು ವಾಶ್ ಬೇಸಿನ್ ಏರಿಯಾ ಇದೆ, ಅಲ್ಲಿ ಟೈಲ್ಸ್ ಹಾಕಿ. ಗಮನದಲ್ಲಿಟ್ಕೊಳ್ಳಿ, ವಾಶ್ ಬೇಸಿನ್ ಏರಿಯಾದಲ್ಲಿ ನೀವು ಟೈಲ್ಸನ್ನು ಯೂಸ್ ಮಾಡಿ. ಆದರೆ ಹಾಗೆ ಆಗತ್ತೆ ಅಂತಂದರೆ ಕಂಪ್ಲೀಟ್ ಇದಕ್ಕೆ ಕಂಪ್ಲೀಟ್ ಒಳ ಕೆಳಗಡೆ ಹೇಳ್ತಿದ್ದೀನಿ ನಾನು, ಮೇಲ್ಗಡೆ ಎಲ್ಲ ಕಂಪ್ಲೀಟ್ ಕೌಂಟರ್ಗೂ ಕೂಡ ನೀವು ಟೈಲ್ಸ್ ಹಾಕೋದು ತುಂಬ ಒಳ್ಳೆಯದು. ಆದರೆ ಅಥವಾ ವೇಸ್ಟ್ ಟೈಲ್ಸ್ ಇರುತ್ತೆ, ಟೈಲ್ಸ್ ಅಂಗಡಿ ಹೋಗ್ತಾರಲ್ಲ ಅವ್ರ ಹತ್ರ ವೇಸ್ಟ್ ಟೈಲ್ಸ್ ಇರುತ್ತೆ, ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ದಲ್ಲಿರುತ್ತೆ, ಅದನ್ನು ಕೂಡ ತಂದು ಹಾಕ್ಬೋದು, ತುಂಬ ಒಳ್ಳೆಯದು. ಏನಕ್ಕೆ ಏನಕ್ಕೆ ಹೇಳ್ತಿದ್ದೀನಿ ಅಂತಂದರೆ, ನಾಳೆ ದಿನ ನಿಮ್ಮ ಕಿಚನ್ ಇದರಲ್ಲಿ ಕಿಚನಲ್ಲಿ ಏನು ವಾಶ್ ಬೇಸಿನ್ ಹಾಕಿರ್ತಾರೆ, ಅಲ್ಲಿ ನೀರು ಲೀಕೇಜ್ ಆಗೋ ಸಾಧ್ಯತೆಗಳು ಇರ್ತವೆ. ಆ ನೀರು ಲೀಕೇಜ್ ಆಗಿ ಗೋಡೆ ಮೇಲೆ ಬಿದ್ದು ಕೆಳಗಡೆ ಹರ್ಕೊಂಡು ಹೋಗುತ್ತೆ, ತುಂಬ ಸತಿ ಹರ್ಕೊಂಡೆಲ್ಲ ಹೋಗುತ್ತೆ. ಆವಾಗ ಇಡೀ ಏರಿಯಾ ಇಡೀ ಏರಿಯಾ ಪೇಂಟ್ ಹೋಗುತ್ತೆ, ಗಲೀಜಾಗುತ್ತೆ, ಗಬ್ಬ ಕಾಣಿಸುತ್ತೆ, ತೊಂದರೆನೂ ಕೂಡ. ಕ್ಲೀನ್ ಮಾಡೋದು ತುಂಬಾ ಕಷ್ಟ ಅಂತ ಹೇಳ್ಬೋದು. ಪೇಂಟಿಂಗ್ ಇರುತ್ತೆ, ಅದು ಹೆಂಗೆ ಕ್ಲೀನ್ ಮಾಡ್ತೀರಾ? ಅದರ ಬದಲು ಕಂಪ್ಲೀಟಾಗಿ ಟೈಲ್ಸ್ ಹಾಕಿದ್ದೀರಾ ಅಥವಾ ನಿಮ್ಮ ಈ ವಾಶ್ ಬೇಸಿನ್ ಏರಿಯಾದಲ್ಲಿ ಕೆಳಗಡೆ ಮಾತ್ರ ಕಂಪ್ಲೀಟಾಗಿ ಟೈಲ್ಸ್ ಹಾಕಿದ್ರೆ ಅಂತಂದರೆ ಸೂಪರ್ ಕ್ಲೀನಾಗಿರುತ್ತೆ. ಕ್ಲೀನ್ ಮಾಡೋದು ಕೂಡ ತುಂಬ ಈಸಿ ವೀಕ್ಷಕರೇ. ನೀವೇ ನಾಳೆ ದಿನ ನೆನ್ಪಿಟ್ಕೊಂತೀರ, ಐಡಿಯಾ ಹೇಳ್ದ ಗುರು ಅಂತ ಹೇಳ್ಬಿಟ್ಟು ಡೆಫಿನೆಟ್ಲಿ ನೀವು ಅಂದೇ ಅನ್ಕೊಂತೀರಾ. ಖಂಡಿತ ಹಾಕಿಸಿ, ಮರಿಬೇಡಿ. ಆ್ಯಂಡ್ ಮೇನಾಗಿ ಎಕ್ಸಾಸ್ಟ್ ಫ್ಯಾನ್ ಇನ್ ಯುಟಿಲಿಟಿ. ಯಾರ್ಯಾರು ಯುಟಿಲಿಟಿಯನ್ನು ಕ್ಲೋಸ್ಡ್ ಏರಿಯಾದಲ್ಲಿ ಮಾಡ್ತಾ ಇದ್ದೀರಾ, ಹೊರಗಡೆ ಬಾಲ್ಕನಿಲಿ ಮಾಡ್ತಾ ಇದ್ರೆ ಸೂಪರ್, ಒಳ್ಳೆ ನಿಮ್ಗೆ ವೆಂಟಿಲೇಷನ್ಸ್ ಇರುತ್ತೆ. ಅಲ್ಲೂ ಕೂಡ ತುಂಬ ಜನ ಏನು ಮಾಡ್ತಾರೆ ಅಂತಂತಂದರೆ ಈ ಶೀಟ್ಗಳನ್ನೆಲ್ಲ ಹಾಕ್ಬಿಟ್ಟು ಕವರ್ ಮಾಡಿಬಿಡ್ತಾರೆ. ಕವರ್ ಮಾಡಿದ್ರೂ ಕೂಡ ಒಂದು ಎಕ್ಸಾಸ್ಟ್ ಫ್ಯಾನನ್ನು ಹಾಕಿ, ದಯವಿಟ್ಟು ಯುಟಿಲಿಟಿಲಿ ಎಕ್ಸಾಸ್ಟ್ ಫ್ಯಾನ್ ಹಾಕೋದನ್ನು ಮರಿಬೇಡಿ. ಕೇವಲ ಬಾತ್ರೂಮು ಆ್ಯಂಡ್ ಕಿಚನಲ್ಲಿ ಮಾತ್ರ ಅಲ್ಲ, ಯುಟಿಲಿಟಿಲೂ ಕೂಡ ಎಕ್ಸಾಸ್ಟ್ ಫ್ಯಾನ್ ಅವಶ್ಯಕತೆ ಇರುತ್ತೆ. ಯಾಕಂತಂದರೆ ನಾಳೆ ದಿನ ಯೂಸ್ ಮಾಡ್ತಾ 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 ಅಲ್ಲೂ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ವೀಕ್ಷಕರೇ. ಸೊ ಆವಾಗ ನೀವೇ ಅನ್ಕೊಂತೀರ, ಓ ಇಲ್ಲ ಒಂದು ಎಕ್ಸಾಸ್ಟ್ ಫ್ಯಾನ್ ಹಾಕ್ಬೇಕಿತ್ತಲ್ಲ ಗುರು ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ದಯವಿಟ್ಟು ಈಗಲೇ ಒಂದು ಎಕ್ಸಾಸ್ಟ್ ಫ್ಯಾನ್ಗೆ ಪ್ರೊವಿಷನನ್ನು ಮಾಡ್ಕೊಳ್ಳಿ ವೀಕ್ಷಕರೇ. ನೆಕ್ಸ್ಟ್ ಬಂತು, ಮನೆಯಲ್ಲಿ ಪೇಂಟಿಂಗ್ ಮಾಡ್ತಾ ಇದ್ದಾರೆ ಅಂತಂದರೆ, ಮನೆಯಲ್ಲಿ ಮಕ್ಕಳಿದ್ದಾರೆ, ನಿಮ್ಮ ಮನೇಲಿ ಮಕ್ಕಳಿದ್ದಾರೆ ಅಥವಾ ಮುಂದಿನ ದಿನ ಮಕ್ಕಳು ಬರೋ ವ್ಯವಸ್ಥೆಗಳಿದ್ರೆ ಫೈವ್ ಫೀಟ್ವರೆಗೆ ಫೈವ್ ಫೀಟ್ವರೆಗೆ ಸೇಮ್ ಕಲರ್ನ ಏನು ಕಲರ್ ಮಾಡ್ತಾ ಇದ್ದಾರೆ ಅದರಲ್ಲಿ ನೀವು ಆಯಿಲ್ ಪೇಂಟನ್ನು ಮಾಡಿಸಿ ವೀಕ್ಷಕರೇ. Oil paint, go for oil paint. ಯಾಕಂತಂತಂದರೆ ಇದು ಕಲೆಗಳನ್ನು ನೀಟಾಗಿ ಒರೆಸಿ ತೆಗೆದು ಬಿಡ್ಬೋದು. ಏನು ಮಾಮೂಲಿ ವಾಟರ್ ಬೇಸ್ಡ್ ಪೇಂಟ್ ಮಾಡ್ತೀವಲ್ಲ, ಇದ್ರ ಮೇಲೆ ಕಲೆಗಳಾಗತ್ತಲ್ಲ, ಅದನ್ನು ತೆಗೆಯೋದಕ್ಕೆ ಸಾಧ್ಯ ಇಲ್ಲ. ವರ್ಷಕ್ಕೊಂದ್ಸತಿ ಅಂತೂ ನೀವು ಅದ್ರ ಮೇಲೆ ಪೇಂಟ್ ಮಾಡ್ತಾನೆ ಇರಬೇಕಾಗತ್ತೆ. ಅದ್ರ ಬದಲು go for oil paint. Oil ಪೇಂಟ್ಗೆ ಹೋಗಿ. ಆ್ಯಂಡ್ ವಾಟರ್ ಬೇಸ್ಡ್ ಪೇಂಟಲ್ಲೂ ಕೂಡ ನಿಮಗೆ ಈ ಇದು ಬರುತ್ತೆ, ವಾಷಬಲ್ಲು, ವೈಪೇಬಲ್ ಎಲ್ಲ ಬರುತ್ತೆ. ಹೋಗಬೇಡಿ, ಟೋಟಲ್ ವೇಸ್ಟ್ ಅಂತ ಹೇಳ್ತೀನಿ. ಪ್ಯೂರ್ ಆಯಿಲ್ ಪೇಂಟ್ಗೆ ಸೇಮ್ ಕಲರ್ನ ಮ್ಯಾಚ್ ಮಾಡ್ಕೊಂಡು ತೊಗೊಂಬಂದ್ಬಿಟ್ಟು ಆಯಿಲ್ ಪೇಂಟ್ ಹಾಕೊಳ್ಳಿ. ಇಲ್ಲ ಪರವಾಗಿಲ್ಲ, ಕಲರ್ ಎರಡಿದ್ರೂ ತೊಂದರೆ ಇಲ್ಲ, ಒಂದು ಬಾರ್ಡರ್ ಥರ ಬಂದಲಿ ಅಂತಂದರೆ ಡೆಫಿನೆಟ್ಲಿ ನೀವು ಅದನ್ನು ಕೂಡ ಮಾಡ್ಬೋದು. But five feet border all ಮನೆ, ಕಂಪ್ಲೀಟ್ ಮನೆ ಹೇಳ್ತಿದ್ದೀನಿ, ಎಸ್ಪೆಷಲಿ ಸ್ಟೇರ್ ಕೇಸ್ ಹತ್ರ. ಹೌದು, ಸ್ಟೇರ್ ಕೇಸ್ ಹತ್ರ ಹತ್ತಬೇಕಾದ್ರೆ ಕೈನ ಮುಟ್ಟಿ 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 ಕಂಪ್ಲೀಟಾಗಿ ಗಬ್ಬೆಬ್ಸೋಗುತ್ತೆ. ಆ್ಯಂಡ್ ಮೇನಾಗಿ ಕಿಚನಲ್ಲೂ ಅಷ್ಟೇ ಎಲ್ಲ ಗಬ್ಬೆಗೋ ಗಬ್ಬೆದೋಗ್ಬಿಡುತ್ತೆ. ಆ್ಯಂಡ್ ಬಾತ್ರೂಮಲ್ಲೂ ಅಷ್ಟೇ ಕಂಪ್ಲೀಟಾಗಿ, ಬಾತ್ರೂಮಲ್ಲಿ ನೀವು ಫೈವ್ ಫೀಟ್ ಅಷ್ಟೇ ಅಲ್ಲ, ಕಂಪ್ಲೀಟ್ ಎಂಟೈರಾಗಿ ಆಯಿಲ್ ಪೇಂಟ್ ಮಾಡಿದ್ರು ಕೂಡ ಒಳ್ಳೇದಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಒಳ್ಳೆಯದು. ಓಕೆ, ಗಲೀಜಾಗೋದಿಲ್ಲ, ಗಲೀಜಾದರೂ ಕೂಡ ಒಂದು ಒಡ್ಡೆ ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಬಿಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನಿಮಗೆ ನಾಳೆ ದಿನ ಗೊತ್ತಾಗತ್ತೆ ವೀಕ್ಷಕರೇ. ಸೊ ನೆಕ್ಸ್ಟ್ ಬರುವಂಥದ್ದು, ಯಾರ್ಯಾರು ವುಡನ್ ವಿಂಡೋಗಳನ್ನು ಮಾಡಿಸ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಎಜ್ ಟು ಎಜ್ ಅಂದರೆ ಎಕ್ಸಾಕ್ಟ್ ಫಿಟ್ಟಿಂಗ್. ಈಗ ಡೋರ್ ಇದೆ ಅಂದ್ಕೊಳ್ಳಿ, ಇದು ವಾಸ್ಕಲ್ ಇದೆ, ನೀಟಾಗಿ ಅದರೊಳಗಡೆ ಬಂದು ಕವರ್ ಆಗುತ್ತೆ.
ಎಕ್ಸಾಕ್ಟ್ ಒಂಚೂರು ಗ್ಯಾಪ್ ಇರಲ್ಲ, ಆ ರೀತಿ ಮಾಡಿಸ್ಬೇಡಿ. ಫ್ರೀ ಆಗಿರಬೇಕು. ಮೇಲ್ಗಡೆ ಡೋರ್ ಇದೆಯಲ್ಲ ಅದು ಆ್ಯಂಡ್ ಏನು ಫ್ರೇಮ್ ಇರುತ್ತೆ ಅದರ ಮಧ್ಯೆ ಒನ್ ಎಮ್ ಎಮ್ ಗ್ಯಾಪ್ ಆದರೂ ಕೊಡಲೇಬೇಕು. ಏನಕ್ಕೆ ಹೇಳ್ತಿದ್ದೀನಿ ಅಂತಂದರೆ, ಯಾವಾಗ ಬಿಸಿಲಿನ ಟೈಮ್ ಬರುತ್ತೆ, ಮಳೆಯ ಟೈಮ್ ಬರುತ್ತೆ, ಅದೇನುತ್ತೆ ಹಿಗ್ಗುವಿಕೆ ಮತ್ತು ಕುಗ್ಗುವಿಕೆ ಉಂಟಾಗುತ್ತೆ. ವುಡ್ಡಿದೆಲ್ಲ ಅದು ಕೆಲವೊಂದ್ಸತಿ ದಪ್ಪ ಆಗುತ್ತೆ, ಕೆಲವೊಂದ್ಸತಿ ತೆಳ್ಳಗಾಗುತ್ತೆ. ತೆಳ್ಳಗಾದರೆ ಪರವಾಗಿಲ್ಲ, ಫ್ರೀಯಾಗಿ ಓಡಾಡುತ್ತೆ. ಯಾವಾಗ ದಪ್ಪ ಆಗುತ್ತಲ್ಲ ಆವಾಗ ಇರೋ ಫ್ರೇಮಲ್ಲಿ ನಿಮ್ಮ ವಿಂಡೋ ಕುತ್ಕೊಳ್ಳೋದಿಲ್ಲ. ನೀವು ಅದು ಹಾಕಿ ಜಪ್ಪಿ ಮಾಡಿ ಏನೇ ಕತೆ ಮಾಡಿದ್ರೂ ಒಳಗಡೆ ಕುತ್ಕೊಳ್ಳೋದಿಲ್ಲ. ವಿಂಡೋನೇ ಕ್ಲೋಸ್ ಆಗಿಲ್ಲ ಅಂತಂದರೆ ಗಾಳಿ ಬರುತ್ತೆ, ನೀರು ಬರುತ್ತೆ, ತುಂಬ ಟೆನ್ಷನ್ ಆಗುತ್ತೆ. ಸೊ ಅದರ ಬದಲು ದಯವಿಟ್ಟು ಈಗಲೇ ಒನ್ ಎಮ್ ಎಮ್ ಅಥವಾ ಟೂ ಎಮ್ ಎಮ್ ಗ್ಯಾಪ್ ಇಟ್ಬಿಟ್ರೆ ನಾಳೆ ದಿನ ಅದು ಉಬ್ಬಿದ್ರೂ ಕೂಡ ಇಲ್ಲಿ ಯಾವುದೇ ರೀತಿ ಲಾಕ್ ಆಗೋದಿಲ್ಲ. ಆ್ಯಂಡ್ ಮೇನಾಗಿ ಹೊರಗಡೆಯಿಂದ ನೀಟಾಗಿ ಪ್ರಾಪರಾಗಿ ನೀವು ಪ್ರೊವಿಷನನ್ನು ಮಾಡಿದ್ದೀರಾ ಅಂತಂತಂದರೆ ನೀರು ಕೂಡ ಒಳಗಡೆ ಬರೋದಿಲ್ಲ ವೀಕ್ಷಕರೇ. ನೆಕ್ಸ್ಟ್ ಬರುವಂಥದ್ದು ಪ್ರಾವಿಷನ್ಗಳು. ಹೌದು ವೀಕ್ಷಕರೇ, ಇಂದಿನ ಕಾಲದಲ್ಲಿ ಒಂದು ಮನೆ ಅಂತಂದರೆ ಸಾವಿರ ಐಟಮ್ ಇರುತ್ತೆ. ಸೊ ಇವೆಲ್ಲದಕ್ಕೂ ಪ್ರಾಪರ್ ಪ್ರಾವಿಷನನ್ನು ಮಾಡಬೇಕು. ವೈರಿಂಗ್ ಪ್ರಾವಿಷನ್ ಹೇಳ್ತಾ ಇದ್ದೀನಿ ನಾನು. ಏನೇನು provision? C C T V ಹಾಕೋಕ್ಕೆ ಸಾಧ್ಯತೆಗಳಿದ್ದರೆ C C T V wiring provision, ಎಲ್ಲೆಲ್ಲಿ ಸಿ ಸಿ ಟಿ ವಿ ಬರುತ್ತೆ ಅಂತ ಒಂದು ರೌಂಡು ನೋಡಿಕೊಂಡು ಅಲ್ಲಿ ವೈರಿಂಗನ್ನು ಬಿಟ್ಕೊಳ್ಳೋದು ತುಂಬ ಇಂಪಾರ್ಟೆಂಟು. ಒಂದು ವಾಟರ್ ಲೆವೆಲ್ ಕಂಟ್ರೋಲರ್, ಮನೇಲಿ ವಾಟರ್ ಲೆವೆಲ್ ಆಲ್ಮೋಸ್ಟ್ ಎಲ್ಲರೂ ಮನೇಲಿ ವಾಟರ್ ಲೆವೆಲ್ ಕಂಟ್ರೋಲರ್ ಹಾಕ್ತೀರಾ. ವಾಟರ್ ಲೆವೆಲ್ ಕಂಟ್ರೋಲರ್ಗೆ ಕೆಳಗಡೆಯಿಂದ ಮೇಲ್ಗಡೆ ಓವರ್ ಹೆಡ್ ಟ್ಯಾಂಕ್ಗೆ ಒಂದು ಪೈಪ್ ಲೈನ್ ಬಿಟ್ಕೊಳ್ಳೋದು ತುಂಬ ಒಳ್ಳೇದು. ನೀವು ಹೇಳ್ಬೋದು ಹೊರಗಡೆಯಿಂದ ನನಗೆ ತೊಗೊಂಡು ಹೋಗ್ಬೋದಲ್ಲಪ್ಪ ಅಂತ ಹೇಳ್ಬಿಟ್ಟು. ವೀಕ್ಷಕರೇ, ಹೊರಗಡೆ ಇರುವಂಥ ಕಬ್ಬಣನೇ ಬಿಸಿಲಿಗೆ ನಾಳೆ ದಿನ ರಸ್ಟ್ ಹಿಡಿದು ಚಿತ್ರಾನ್ನ ಆಗೋ ಸಾಧ್ಯತೆಗಳಿರ್ತವೆ. ಅಂತಂದಮೇಲೆ ನಿಮ್ಮ ಕೇಬಲ್, ಕಾಮನ್ ಕೇಬಲ್ ಉಳಿಯತ್ತಾ? ನೀವೇ ನೋಡಿರ್ತೀರ, ಡಿಶ್ ಕೇಬಲ್ ಎಷ್ಟು ದಿನಕ್ಕೆ ಒಂದ್ಸತಿ ಚೇಂಜ್ ಮಾಡ್ತಾ ಇರ್ತಾರೆ, ಎಲ್ಲ ಹೋಗ್ತಾ ಇರುತ್ತೆ. ಮಳೆಗೆ ಬಿಸಿಲಿಗೆ ಅದು ಇಂಟರ್ನಲ್ ಇಂಟರ್ನಲ್ಲಿ ಡ್ಯಾಮೇಜ್ ಆಗೋ ಸಾಧ್ಯತೆಗಳಿರ್ತವೆ. ನಿಮಗೆ ಆಮೇಲೆ ಗೊತ್ತಾಗೋದಿಲ್ಲ ಇದೆಲ್ಲಪ್ಪ ಏನಾಗಿದೆ ಸಮಸ್ಯೆಗಳು. ವಾಟರ್ ಲೆವೆಲ್ ಕಂಟ್ರೋಲ್ ಸಮಸ್ಯೆ ಇದೆಯೋ, ನೀರು ಓವರ್ಫ್ಲೋ ಆಗ್ತಾ ಇರುತ್ತೆ, ಸರಿಯಾಗಿ ವರ್ಕ್ ಆಗ್ತಾ ಇರಲ್ಲ, ಆವಾಗ ನಿಮಗೆ ಪ್ರಾಬ್ಲಮ್ಗಳು ಬರೋಕ್ಕೆ ಸಾಧ್ಯ ಆಗುತ್ತೆ ಒಂದು ವರ್ಷ ಎರಡು ವರ್ಷ ಆದಮೇಲೆ. ಇದಕ್ಕೆ ಕಾರಣ ವೈರಿಂಗ್ ಏನಿರುತ್ತೆ, ವೈರಲ್ಲಿ ಇಂಟರ್ನಲಲ್ಲಿ ಬ್ರೇಕೇಜ್ ಉಂಟಾಗಿರುತ್ತೆ. ಅದ್ರ ಬದಲು ಗೋಡೆ ಒಳಗಡೆ ಒಂದು ಪೈಪ್ ಲೈನ್ ತೊಗೊಂಡು ಹೋಗ್ಬಿಟ್ಟಿದ್ದೀರ ಅಂತಂದರೆ ಸೂಪರ್ ಅಲ್ವಾ? ಲೈಫ್ ವರ್ಷಾನು ವರ್ಷ ವೈರ್ಗೆ ಏನೂ ಆಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. And gas line, okay, almost ಎಲ್ಲರೂ ಇವಾಗ ಗ್ಯಾಸನ್ನು ಕೆಳಗಡೆನೇ ಇಡ್ತಾರೆ. ಸೊ ಗ್ಯಾಸ್ ಲೈನ್ ಎಲ್ಲಿಂದ ಹೋಗಬೇಕು, ಏನು ಕತೆ ಅಂತ ಅಂದ್ಬಿಟ್ಟು ಪ್ರಾಪರ್ ಪ್ಲ್ಯಾನಿಂಗ್ ಮಾಡ್ಕೊಂಡ್ರೆ ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಅಂತಂದರೆ ನೀವು ಎಲ್ಲೆಲ್ಲೋ ಹೋಲ್ ಮಾಡಬೇಕಾಗುತ್ತೆ, ಎಲ್ಲೆಲ್ಲೋ ಹೋಗುತ್ತೆ, ತುಂಬ ಆಡ ಕಾಣಿಸುತ್ತೆ. ಅದ್ರದ್ದು ಬದಲು ನೀಟಾಗಿ ಒಂದು ಗ್ಯಾಸ್ ಲೈನ್ ಪೈಪ್ಗೆ ಪ್ರಾವಿಷನ್ ಮಾಡಿಕೊಂಡ್ರೆ ಇದು ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಮೇನಾಗಿ ಟಿ ವಿ ಮತ್ತು ಇಂಟರ್ನೆಟ್ ಕೇಬಲ್ ಪ್ರಾವಿಷನ್ ಮಾಡಿ, ಜೊತೆಯಲ್ಲಿ ಅದರಲ್ಲಿ ಒಂದು ಸ್ಪ್ರಿಂಗ್ ಇರುತ್ತೆ, ಸ್ಪ್ರಿಂಗನ್ನು ಹಾಕಿ ಬಿಡೋದನ್ನು ಮರಿಬೇಡಿ. ಸ್ಪ್ರಿಂಗ್ ಹಾಕಿ ಯಾವತ್ತೂ ಬಿಟ್ಟಿರಬೇಕು. ಒಂದು ಸತಿ ಅಲ್ಲಿ ಕಟ್ಟಿಂಗ್ ಎಳೆದು ಬಿಟ್ಟರೆ ನೀಟಾಗಿ ಬರಬೇಕು. ಪ್ರಾವಿಷನ್ ಏನೋ ಬಿಟ್ಬಿಡ್ತಾರೆ ಕೆಲವೊಂದು ಸತಿ, ಆದರೆ ಅದು ಯೂಸ್ ಮಾಡೋಕ್ಕಾಗೋದಿಲ್ಲ. ತುಂಬ ಸಲ ಏನಾಗುತ್ತೆ ಅಂದರೆ ಬ್ಲಾಕೇಜ್ ಆಗಿಬಿಡುತ್ತೆ. ಕೆಲವೊಂದು ಸತಿ ನೀರು ಬ್ಲಾಕೇಜ್ ಆಗಿಬಿಡುತ್ತೆ. ಕೆಲವೊಂದು ಸತಿ ನೀವು ಕೆಲಸ ಮಾಡ್ತಾ ಇರ್ತ ಮಾಡಿಸ್ತಾ ಇರ್ತೀರಲ್ವ, ಸಿಮೆಂಟು, ಪೇಂಟು, ಇನ್ನು ಏನೇನೋ ಹೋಗ್ಬಿಟ್ಟು ಬ್ಲಾಕೇಜ್ ಆಗಿರುತ್ತೆ. ಅಲ್ಲಿ ಏನಾಗುತ್ತೆ ಅಂದರೆ ಬೆಂಡ್ಗಳು ತುಂಬ ಬಂದಿರುತ್ತೆ. ಸೊ ಅದರಿಂದ ನೀವು ಯಾವ ಕೇಬಲ್ಲು ಅದರೊಳಗಡೆ ಬರೋದಿಲ್ಲ, ಬಿಟ್ಟಿದ್ದು ವೇಸ್ಟ್ ಆಗುತ್ತೆ. ಸೊ ದಯವಿಟ್ಟು ಬಿಡಿ, ಜೊತೆಯಲ್ಲಿ ನೀವು ಅದರಲ್ಲಿ ಸ್ಪ್ರಿಂಗನ್ನು ಹಾಕಿಡೋದನ್ನು ಮರಿಬೇಡಿ ವೀಕ್ಷಕರೇ. ಆ್ಯಂಡ್ ಪ್ರಾವಿಷನ್ ಬಿಡ್ತಾ ಇದ್ದೀರ ಅಂತಂದಮೇಲೆ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಈ ಕಾಲದಲ್ಲಿ ಯಾರ್ಯಾರು ಸಿಟಿ ಲಿಮಿಟಲ್ಲಿದ್ದರೆ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಮಾಡಲೇಬೇಕು. ಏನು ರೈನಿಂದ ಮಳೆಯಿಂದ ನೀರು ಬರ್ತಾ ಇದೆ ಅದನ್ನು ಡೈರೆಕ್ಟಾಗಿ ಸುಮ್ಮನೆ ಬಿಡೋದಲ್ಲ, ಅದನ್ನು ನೀವು ಒಳಗಡೆ ನೆಲ ಇದರೊಳಗಡೆ ಬಿಡಬೇಕು, ನೆಲಕ್ಕೆ ಇಂಗು ಗುಂಡಿ ಮಾಡಿಬಿಟ್ಟು ಬಿಡಬೇಕು. ತುಂಬ ಜನರಿಗೆ ನೆನಪಿರೋದಿಲ್ಲ, ಆಮೇಲೆ ಯೋಚನೆ ಮಾಡ್ತಾರೆ. ಬಟ್ ದಯವಿಟ್ಟು ರೈನ್ ವಾಟರ್ ಹಾರ್ವೆಸ್ಟಿಂಗನ್ನು ಮಾಡೋದನ್ನು ಮರಿಬೇಡಿ, ಪ್ರಾವಿಷನ್ ಮಾಡೋದನ್ನು ಮಾತ್ರ ಇಲ್ಲಿ ಮರಿಬೇಡಿ ವೀಕ್ಷಕರೇ. ಆ್ಯಂಡ್ ನೆಕ್ಸ್ಟ್ ಬರುವಂಥದ್ದು ಪ್ಯಾರಾಪಿಟ್ ವಾಲ್ ಕಟ್ತಾ ಇದ್ದೀರ ಅಂತಂದರೆ ಪ್ಯಾರಾಪಿಟ್ ವಾಲಲ್ಲಿ ಸ್ಟೀಲನ್ನು ಇಂಟಿಗ್ರೇಟ್ ಮಾಡಿ. ಸ್ಟೀಲ್ ಇಂಟಿಗ್ರೇಷನ್ ಅಂತಂತಂದರೆ ನೋಡಿ, ಪ್ಯಾರಾಪಿಟ್ ವಾಲನ್ನು ಕಂಪ್ಲೀಟಾಗಿ ಹಾಗೆ ಬೋರಿಂಗ್ ಆಗಿ ಸ್ಲೋ ಪ್ಲೇನ್ ಕಟ್ಟೋ ಬದಲು ಅದರಲ್ಲಿ ಮಧ್ಯ ಮಧ್ಯದಲ್ಲಿ ಗ್ಯಾಪ್ಗಳನ್ನು ಕೊಡಿ ಆ್ಯಂಡ್ ಲಾಂಗ್ ಲಾಂಗ್ ಗ್ಯಾಪ್ಗಳನ್ನು ಕೊಡಿ, ಹಾಫ್ ಗ್ಯಾಪನ್ನು ಕೊಡಿ. ಸೊ ಅಲ್ಲಿ ನೀವು ಸ್ಟೀಲ್ ಪೈಪ್ಗಳನ್ನು ಇಲ್ಲಿ ಇನ್ಸ್ಟಾಲ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಸ್ಟೀಲ್ ಪೈಪ್ ಅನ್ನೋಕ್ಕಿಂತ ಎಮ್ ಎಸ್ ಪೈಪ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾರಿಗಾರು ಆಗತ್ತೆ ಅಂತಂತಂದರೆ ಕರೆಕ್ಟ್ಲಿ ಎಸ್ ಎಸ್ಗೂ ಕೂಡ ಹೋಗ್ಬೋದು, ಯಾಕಂದರೆ ಮೇಂಟೆನೆನ್ಸ್ ಕಮ್ಮಿ. ಓಕೆ, ಸೊ ಹಾಕಿದ್ರೆ ಏನಾಗುತ್ತೆ ಅಂದರೆ ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ ಆ್ಯಂಡ್ ಇಲ್ಲಿ ಕಾಸ್ಟ್ ಕಟ್ಟಿಂಗು ಕೂಡ ಆಗುತ್ತೆ ವೀಕ್ಷಕರೇ. ಅಷ್ಟು ಜಾಗದ ನಿಮಗೆ ಇಟ ಇಟ್ಟಿಗೆಗಳಿರ್ಬೋದು, ಸಿಮೆಂಟು, ಪೇಂಟು, ಪ್ಲಾಸ್ಟ್ರಿಂಗು, ಲೇಬರು ಎಲ್ಲ ಉಳಿದು ಹೋಗುತ್ತೆ. ಆ್ಯಂಡ್ ಆ ಜಾಗದಲ್ಲಿ ಜಸ್ಟ್ ಒಂದು ಎಮ್ ಎಸ್ನ ಪೈಪ್ ತೊಗೊಂಬಂದ ಅಲ್ಲಿಟ್ಟ ವೆಲ್ಡ್ ಮಾಡ್ದ, ಅಷ್ಟೇ ಕೆಲಸ. ಓಕೆ, ಸೊ ಕಾಮನ್ ಆಗಿರುವಂಥ ಕೆಲವೊಂದು ಪೈಪ್ಗಳನ್ನು ಅಟ್ಯಾಚ್ ಮಾಡುವಂಥದ್ದು. ಕಾಸ್ಟ್ ವೈಸ್ ಹೋದರೆ ಇದು ನಿಜವಾಗ್ಲೂ ಕಮ್ಮಿ ಆಗುತ್ತೆ. ಆ್ಯಂಡ್ ನೋಡಲಿಕ್ಕೂ ಕೂಡ ನಿಮ್ಮ ಪ್ಯಾರಾಪಿಟ್ ವಾಲ್ ಇರುತ್ತಲ್ಲ, ನಿಜವಾಗ್ಲೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಪ್ಯಾರಾಪಿಟ್ ವಾಲ್ ಅಂದರೆ ಟೆರಸ್ ಮೇಲೆ ಏನು ಆರ್ ಸಿ ಸಿ ಮೋಲ್ಡ್ ಇರುತ್ತೋ ಅದ್ರ ಮೇಲ್ಗಡೆ ಬರುತ್ತಲ್ವ, ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಮೂರು ಅಡಿದು ಒಂದು ಪ್ಯಾರಾಪಿಟ್ ವಾಲ್ ಮಾಡ್ತಾ ಇದ್ರೆ ಅಂತಂದರೆ ಅದನ್ನು ಎರಡು ಅಡಿ ಮಾಡುವಂಥದ್ದು, ಎರಡು ಅಡಿ ಮಾಡುವಂಥದ್ದು, ಒಂದು ಅಡಿದು ಗ್ಯಾಪ್ ಕೊಡುವಂಥದ್ದು, ಲಾಂಗ್ ಲಾಂಗ್ ಗ್ಯಾಪ್ಗಳು ಮಧ್ಯೆ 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 ಮಧ್ಯದಲ್ಲಿ ಕೊಟ್ಕೊಂಡ್ರೆ ಅಲ್ಲಿ ಪೈಪ್ಗಳನ್ನು ನೀವು ಯೂಸ್ ಮಾಡೋದು ನೋಡೋಕ್ಕೂ ಚೆನ್ನಾಗಿರುತ್ತೆ, ಸೇವಿಂಗ್ಸ್ ಕೂಡ ಇಲ್ಲಿ ಆಗುತ್ತೆ ವೀಕ್ಷಕರೇ. ಆ್ಯಂಡ್ ಮೇನಾಗಿ ಎಮ್ ಎಸ್ನ ವಿಚಾರ ಬಂದಿದೆ ಅಂತಂತಂದರೆ ಇಲ್ಲೇ ಹೇಳುವಂಥದ್ದು ಎಲವೇಷನಲ್ಲಿ ಎಲವೇಷನಲ್ಲಿ ನೀವು ಯಾವುದೇ ರೀತಿಯ ಮೆಟಲ್ ಸ್ಟ್ರಕ್ಚರನ್ನು ಮಾಡಿಸ್ತಾ ಇದ್ದೀರಾ, ಒಂದು ಪೈಪಿಂಗ್ ತರ್ತಾ ಇದ್ದೀರಾ, ಏನಾದರೂ ಡಿಸೈನ್ಸ್ ಮಾಡಿಸ್ತಾ ಇದ್ದೀರಾ ಅಂತಂದರೆ ಇದನ್ನು ಎಮ್ ಎಸ್ ಅಲ್ಲಿ ಖಂಡಿತ ಮಾಡಬೇಡಿ. ಸ್ಟೀಲ್ ಅಂದರೆ ಎಸ್ ಎಸ್ ಅಲ್ಲಿ ಮಾಡಿ ವೀಕ್ಷಕರೇ. ಯಾಕಂತಂದರೆ ಇದಕ್ಕೆ ನೀವು ರೀಚ್ ಆಗೋದು ತುಂಬ ಕಷ್ಟ. ಓಕೆ, ಸೊ ಇದರ ಮೇಂಟೆನೆನ್ಸ್ ತುಂಬ ಇರುತ್ತೆ. ಸೊ ಮಳೆ ಬಿಸಿಲು ಡೈರೆಕ್ಟಾಗಿ ಬೀಳ್ತಾ ಇರೋದ್ರಿಂದ ಎಮ್ ಎಸ್ ಮಾಡಿದ್ರೆ ಆದಷ್ಟು ಬೇಗ ರಸ್ಟ್ ಬರುತ್ತೆ. ಆ್ಯಂಡ್ ಮೇನಾಗಿ ಏನಾಗುತ್ತೆ ಅಂತಂದರೆ ಮಳೆ ಬರ್ತಾ ಬರ್ತಾ ಇದರ ಏನು ಬೇಸ್ ಕುಳಿಸಿರ್ತೀರಲ್ವ, ಒಂದು ಬ್ಯಾಕೆಟ್ ಹಾಕ್ಬಿಟ್ಟು ಕುಳಿಸಿರ್ತೀರಲ್ವ, ಸೊ ಅಲ್ಲಿಂದ ನಿಮಗೆ ಲೀಕೇಜ್ ಆಗಿಬಿಟ್ಟು ರಸ್ಟ್ ಒಂಥರ ರಸ್ಟ್ ಬಂದಿರೋ ಥರ ನೀರುಗಳು ಇದಾಗಕ್ಕೆ ಸೋರ್ಲಿಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ನಿಮ್ಮ ಫ್ರಂಟ್ ಎಲಿವೇಷನ್ ಮೇಲೆ ಸೋರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ತುಂಬ ಗಲೀಜಾಗಿ ಕಾಣಿಸುತ್ತೆ. ಅಲ್ಲಿ ಪೇಂಟ್ ಮಾಡಿರಲ್ಲ ನೀವು, ಬೇಸ್ ಒಳಗಡೆ ಪೇಂಟ್ ಮಾಡಿರಲ್ಲ, ನೀರೇನಾಗುತ್ತೆ ಅಂದರೆ ಅದ್ರ ಒಳಗಡೆ ಹೋಗಿ ಹೊರಗಡೆ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆವಾಗ ಅದರ ಬೇಸಿಂದ ರಸ್ಟಿಕ್ ವಾಟರ್ಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ತುಂಬ ಗಲೀಜಾಗಿ ಕಾಣಿಸುತ್ತೆ. ಸೊ ನಿಮ್ಮ ಎಲಿವೇಷನ್ ಎಷ್ಟು ಚೆನ್ನಾಗಿ ಮಾಡಿರ್ತಾರೆ ಅದನ್ನು ಹಾಳು ಮಾಡುತ್ತೆ ವೀಕ್ಷಕರೇ. ಸೊ ಆದ್ದರಿಂದ ದಯವಿಟ್ಟು go for S S. S ಎಸ್ನ ಏನೇನು ಫಿಟ್ಟಿಂಗ್ಸ್ಗಳಿರ್ತವೆ, ಎಸ್ ಎಸ್ನ ಡಿಸೈನ್ಸ್ಗಳಿರ್ತವೆ, ಎಸ್ ಎಸ್ನ ಪೈಪ್ಗಳಿರ್ತವೆ. ಸೊ ಅದನ್ನು ಯೂಸ್ ಮಾಡಿ ಫ್ರಂಟ್ ಎಲಿವೇಷನಲ್ಲಿ ಡಿಸೈನ್ಸ್ಗಳನ್ನು ಮಾಡಿ ವೀಕ್ಷಕರೇ. ಆ್ಯಂಡ್ ಮೇನಾಗಿ ನಿಮಗೆ ಸೀವೇಜ್ ಕನೆಕ್ಷನ್ಸ್ ಇಲ್ಲ, ನೀವು ಒಂದು ವೇಳೆ ಪಿಟ್ಟನ್ನು ಮಾಡ್ತಾ ಇದ್ದೀರಾ, ದೊಡ್ಡದಾಗಿ ಪಿಟ್ ಮಾಡ್ತಾ ಇದ್ದೀರಾ ಅಂತಂದ್ರೆ ತುಂಬ ಜನ ಮಾಡ್ತಾರೆ ಅದ್ರ ಮೇಲ್ಗಡೆ ಕಲ್ಲಿನ ಸ್ಲ್ಯಾಬ್ ಹಾಕುವಂಥದ್ದು, ಸಿಮೆಂಟ್ನ ಸ್ಲ್ಯಾಬ್ ಹಾಕುವಂಥದ್ದು ಮಾಡ್ತಾರೆ. ಆ ರೀತಿ ಮಾಡೋಕೆ ಹೋಗ್ಬೇಡಿ. ಪಿಟ್ ಕವರ್ಗಳು ಸಿಗ್ತವೆ, ರೆಡಿಮೇಡ್ ಪಿಟ್ ಕವರ್ಗಳು ಸಿಗ್ತವೆ, ಅದನ್ನು ಯೂಸ್ ಮಾಡಿ. ಪೈಪನ್ನು ನೀಟಾಗಿ ಹಾಕ್ಬೋದು, ಸ್ಟ್ರೆಂತು ಚೆನ್ನಾಗಿರುತ್ತೆ. ಆ್ಯಂಡ್ ನಾಳೆ ದಿನ ಯಾವುದೇ ರೀತಿ ತೊಂದರೆ ಬರೋದಿಲ್ಲ, ನೀಟಾಗಿ ಕವರೇಜ್ ಆಗುತ್ತೆ. ಆ್ಯಂಡ್ ನಿಮ್ಮ ರೋಡನ್ನು ಉಬ್ಬತಗ್ಗ ಮಾಡುವಂಥದ್ದು ಪ್ರಾಬ್ಲಮ್ಗಳು ಇಲ್ಲಿ ಬರೋದಿಲ್ಲ ವೀಕ್ಷಕರೇ. ಪ್ರಾಪರ್ ಆಗಿರುತ್ತೆ, ಚೆನ್ನಾಗೂ ಕೂಡ ಇರುತ್ತೆ. ಆ್ಯಂಡ್ ಫೈನಲ್ ಆಗಿ ನೀವೇನಾದರೂ ಸಂಪ್ ಮಾಡ್ತಾ ಇದ್ರೆ, ಸಂಪ್ ಆಲ್ಮೋಸ್ಟ್ ಎಲ್ಲರೂ ಮಾಡೇ ಮಾಡ್ತಾರೆ. ಸೊ ಅದಕ್ಕೆ ವಾಟರ್ ಲೈನ್ಗಳನ್ನು ಪ್ರಾಪರಾಗಿ ತೊಗೊಂಬಂದ್ಕೊಳ್ಳಿ. ನಿಮ್ಮ ಬಿ ಬಿ ಎಂ ಪಿಯಿಂದ ವಾಟರ್ ಸಿಗ್ತಾ ಇದೆಯಾ, ಅದಕ್ಕೆ ಒಂದು ಸಪ್ರೇಟ್ ಲೈನ್ ತೊಗೊಂಬನ್ನಿ. ಆ್ಯಂಡ್ ಮೇನಾಗಿ ಇನ್ನೊಂದು ತುಂಬ ಒಳ್ಳೆ ಐಡಿಯಾ ಇದೆ. ಅದೇನಂತಂದರೆ ನಿಮ್ಮ ಮನೆ ಸ್ವಲ್ಪ ಒಳಗಡೆ ಇದೆ ಅಂತಂತಂದರೆ, ಆವಾಗ ಇಲ್ಲಿ ಸಂಪ್ ಅಥವಾ ಸಂಪು ಒಳಗಡೆ ಇದೆ ಅಂತಂತಂದರೆ ನೀವು ನಾಳೆ ದಿನ ನೀರು ಬಂದಿಲ್ಲ, ಓಕೆ, ಯಾವಾಗ ನೀವು ಇದು ತರಿಸ್ಬೇಕಾಗುತ್ತೆ, ವಾಟರ್ ಟ್ಯಾಂಕನ್ನು ತರಿಸ್ಬೇಕಾಗುತ್ತೆ. ವಾಟರ್ ಟ್ಯಾಂಕರ್ ಏನು ಮಾಡ್ತಾರೆ, ತಗೊಂಬರ್ತಾರೆ, ಅಲ್ಲಿಂದ ಪೈಪನ್ನು ಹಾಕ್ತಾರೆ. ಆದರೆ ತುಂಬ ಸಮಯದಲ್ಲಿ ಏನಾಗುತ್ತೆ ಅಂತಂತಂದರೆ ವಾ ನಿಮ್ಮ ಲಾಸ್ಟ್ ಎಂಡಿಂಗ್ ನಿಮ್ಮದು ಸಂಪು ತುಂಬೋದಿರುತ್ತಲ್ಲ, ಮಟ್ಟ ಮೇಲಿರುತ್ತೆ, ಆ್ಯಂಡ್ ನಿಮ್ಮ ಗಾಡಿ ನಿಲ್ಸಿರ್ತಾರ ಅದು ಕೆಳಗಡೆ ಇರುತ್ತೆ. ಸೊ ಅದೇನಾಗುತ್ತೆ ಅಂದರೆ ಕಂಪ್ಲೀಟ್ ವಾಟರ್ ನಿಮ್ಮ ಸಂಪಲ್ಲಿ ತುಂಬಿಕೊಳ್ಳೋದಿಲ್ಲ. ಸೊ ನೀರು ಅಲ್ಲೇ ಉಳಿದೋಗುತ್ತೆ ಅಂತ ಹೇಳ್ಬೋದು. ಅದಕ್ಕೆ ಏನು ಮಾಡಬೇಕು ಅಂತಂತಂದರೆ ಒಂದು ಇದರಿಂದ ನಿಮ್ಮ ಸಂಪಿಂದ ಒಂದು ಪೈಪ್ಲೈನನ್ನು ತಂದುಬಿಟ್ಟು ಫೋರ್ ಇಂಚಿನ ಪೈಪ್ಲೈನನ್ನು ತಂದುಬಿಟ್ಟು ಹೊರಗಡೆ ಬಿಟ್ಬಿಡುವಂಥದ್ದು. ಅದಕ್ಕೊಂದು ಕ್ಯಾಪ್ ಹಾಕಿಟ್ಬಿಡೋದು, ಎಂಡ್ ಕ್ಯಾಪ್ ಹಾಕಿಟ್ಬಿಡುವಂಥದ್ದು. ಯಾವಾಗ ಇವ್ರು ಬರ್ತಾರಲ್ವ, ವಾಟರ್ ಹಾಕೋರು ಬರ್ತಾರೆ, ಅಲ್ಲೇ ಹಾಕಿಬಿಡಿ ಅಂತ ಹೇಳ್ಬೋದು. ತುಂಬ ಕಡೆ ಮಾಡಿದ್ದಾರೆ ಇದನ್ನು. ಎಸ್ಪೆಷಲಿ ನಾನು ಕೆಲವೊಂದು ಕಮರ್ಷಿಯಲ್ ಸ್ಪೇಸ್ಗಳಲ್ಲಿ ಇದನ್ನು ನೋಡಿದ್ದೀನಿ. ಏನು ಮಾಡಿದ್ದಾರೆ ಅಂದರೆ ಕೆಲವೊಂದು ಬ್ಯಾಂಕ್ಗಳಲ್ಲಿ ಟ್ಯಾಂಕನ್ನ ಒಳಗಡೆ ತೊಗೊಂಬರೋಕ್ಕಾಗೋದಿಲ್ಲ ಅಲ್ಲಿ. ಅದಕ್ಕೇನು ಮಾಡ್ತಾರೆ ಅಂದ್ರೆ ಅಲ್ಲಿಂದ ಒಂದು ಪೈಪ್ಲೈನನ್ನು ತಂದುಬಿಟ್ಟು ಹೊರಗಡೆನೆ ಒಂದು ಕ್ಯಾಪ್ ಹಾಕಿ ಇಟ್ಬಿಟ್ಟಿದ್ದಾರೆ. ಸೊ ಟ್ಯಾಂಕ್ ಅವ್ರು ಬರ್ತಾರೆ, ಪೈಪನ್ನು ಎತ್ತುತ್ತಾರೆ, ಅದರೊಳಗಡೆ ಹಾಕ್ತಾರೆ. ಟ್ಯಾಂಕ್ ಹೈಟಲ್ಲಿರುತ್ತೆ, ಗಾಡಿ ಹೈಟಲ್ಲಿರುತ್ತೆ, ಈ ಓಪನಿಂಗ್ ಇರುತ್ತಲ್ಲ ಇದು ಡೌನಲ್ಲಿರುತ್ತೆ. ಸೊ ಹಾಕಿರುವಂಥ ಕಂಪ್ಲೀಟ್ ನೀರು ಎಂಟು ಸಾವಿರ ಲೀಟ್ರು ಹತ್ತು ಸಾವಿರ ಲೀಟ್ರು ಎಷ್ಟು ತರಿಸ್ತಾ ಇದ್ದೀರಾ ಅಷ್ಟು ನೀರು ಇದ್ರೊಳಗಡೆ ಹೋಗುತ್ತೆ ವೀಕ್ಷಕರೇ. ಸೊ ಅವ್ರಿಗೂ ಎರಡು ಸಾವಿರ ಮೂರು ಸಾವಿರ ಆ್ಯಕ್ಚುಲಿ ಉಳಿಯುತ್ತೆ. ನಿಮ್ಮ ಮನೆ ಬಿಡ್ತಾರಲ್ಲ, ಎರಡು ಸಾವಿರ ಲೀಟ್ರ್ ಅಂತೂ ಉಳಿದೋಗ್ಬಿಡುತ್ತೆ, ಎರಡು ಮೂರು ಸಾವಿರ ಲೀಟ್ರು. ಆ ಲಾಸ್ ಇಲ್ಲಿ ನಿಮಗೆ ತಪ್ಪುವಂಥದ್ದು ವೀಕ್ಷಕರೇ. ಸೊ ಈ ರೀತಿ ಪ್ರಾಪರ್ ಪ್ರೊವಿಷನನ್ನು ಮಾಡಿಕೊಂಡ್ರೆ ಒಂದು ಒಳ್ಳೆ ರೀತಿಯ ಮನೆಯನ್ನು ಕಟ್ಸ್ಬೋದು, ಮುಂದಿನ ದಿನಗಳಲ್ಲೂ ಕೂಡ ಟೆನ್ಷನ್ ಫ್ರೀ ಆಗಿ ಇರ್ಬೋದು ವೀಕ್ಷಕರೇ. ಸೊ ನೋಡಿದ್ರಲ್ಲ, ಆ್ಯಂಡ್ ಮೇನ್ ಆಗಿ ಇದೇ ರೀತಿಯ ಇನ್ನೂ ನೂರಾರು ಐಡಿಯಾಗಳಿದೆ. ಐಡಿಯಾಗಳು ಬೇಕಂತಂದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಹೋಗಿ ಹೇಳಬೇಕು ನನಗೆ, ಸರ್ ನಮಗೆ ಇದು ಐಡಿಯಾ ಬೇಕು, ಇನ್ನೂ ಬೇಕು, ಇನ್ನೂ ಬೇಕು, ಎಷ್ಟು ಇನ್ನೂ ಬೇಕು ಅಂತ ಹೇಳ್ತೀರಾ. ಆ್ಯಂಡ್ ಮೇನಾಗಿ ರೀಚ್ ಆಗಬೇಕು ಜನರಿಗೆ, ನಾಲ್ಕಾರು ಜನರಿಗೆ ರೀಚ್ ಆಗಬೇಕು, ಎಲ್ಲರೂ ನೋಡ್ತಾ ಇದ್ದಾರೆ ಅಂತ ಕನ್ಫರ್ಮ್ ಆದರೆ ಇನ್ನೂ ಒಳ್ಳೊಳ್ಳೆ ಸೂಪರ್ ಸೂಪರ್ ಐಡಿಯಾಗಳನ್ನು ತೊಗೊಂಬರ್ತೀನಿ. ಮೇನಾಗಿ ಇಂಟೀರಿಯರ್ ಡಿಸೈನ್ ಮಾಡ್ತಾ ಇದ್ದಾರೆ ಅಂತಂದರೆ ಅಲ್ಲೂ ಕೂಡ ತುಂಬ ಐಡಿಯಾಗಳಿದೆ, ಅದನ್ನು ಕೂಡ ನಾನು ಮುಂದಿನ ದಿನಗಳಲ್ಲಿ ನಿಮಗೆ ಪ್ರೆಸೆಂಟ್ ಮಾಡ್ತೀನಿ ವೀಕ್ಷಕರೇ. ಸೊ ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂತಂದರೆ ಡಿಸ್ಲೈಕ್ ಮಾಡಿ, ಏನೇ ಆದರೂ ಸಬ್ಸ್ಕ್ರೈಬ್ ಅಂತೂ ಮಾಡಲೇಬೇಕು, ಯಾಕಂದರೆ ಕನ್ನಡಿಗರೇ ಕನ್ನಡಿಗರನ್ನು ಬೆಳೆಸಬೇಕು. ನಮಸ್ಕಾರ.